ಕೆಂಚು, ಕೆಂಚು.
ಶಿಲ್ಪ, ಶಿಲ್ಪ, ಹಾ ಗೊತ್ತಿತ್ತು ನನಗ, ಗೊತ್ತಿತ್ತ. ಯಾಕಂದ್ರ ನಾನು ಬಿಟ್ಟಿರೋ ಶಕ್ತಿ ನಿನಗಿಲ್ಲ ಹೇಳಿ ನಾನು ನಿನಗ ನಾನು ಭಾಳ ಬೇದಿನಿ ನಿನ್ನ. ನನಗ ನಿನ್ನ ಬಿಟ್ಟಿರೋ ಶಕ್ತಿ ನನಗಿಲ್ಲ. ಅದನ್ನ ಮನಸ್ಪೂರ್ವವಾಗಿ ಬೇದಿಲ್ಲ, ಸುಮ್ಮನೆ ಆಗಿನ ಮಾತಿಗೆ ಅನ್ಯ. ಈಗ್ರಿ ಬಂದಿಲ್ಲ, ಈಗ್ರಿ ಬಂದಿಲ್ಲ ಶಿಲ್ಪ. ಆ, ನೀ ಶಿಲ್ಪ ಅಲ್ಲ ಅಂದ್ರ ಈ ಗಿಡ ಸಹಿತ ನಿನ್ ರೂಪದಾಗ ಬಂದು ನನ್ ಕಾಡ್ಲಾತತಿ. ಶಿಲ್ಪ, ಶಿಲ್ಪ, ನನಗೆ ನಿನ್ ಬಿಟ್ಟಿರೋ ಶಕ್ತಿ ಇಲ್ಲ, ನನಗೆ ನಿನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ, ನಿನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ ಶಿಲ್ಪ. ಅವತ್ತ ಸುಮ್ಮನೆ ಆಗಿನ ಮಾತಿಗೆ ನಿನಗೆ ಬೇದ್ನಿ, ನನ್ನ ಕಣ್ ಮುಂದೆ ಬರಬೇಡ ಶಿಲ್ಪ. ನಿನ್ನ ನಿನ್ನ ಯಾವಾಗ ಮಾತಾಡ್ಲಿ, ನಿನ್ ಜೋಡಿ ಯಾವಾಗ ಮಾತಾಡ್ಲಿ ನಂಗೆ ಅಲಾತತಿ ಶಿಲ್ಪ, ಶಿಲ್ಪ. ಆಕಿ ಕಾಲನ್ ಗೆಜ್ಜೆ ಚಪ್ಪಲ್ ಬರತ್ತಲ್ಲ. ಹೌದು ಹೌದು, ಇವಾಗ ಎಲ್ಲಿ ಬರಕತ್ತಾಳ? ಹಾ, ಆಕಿನ ಕಾಲನ್ ಗೆಜ್ಜಿ ಚನಕ್ ಚನಕ್ ಚಪ್ಪಲ್ ಬರತ್ತಾವ. ಹ್ಞೂ, ನನ್ನ ತಗ ಬರತ್ತಿರ್ಬೇಕಾಕೆ. ಹ್ಞೂ ಹ್ಞೂ, ಹಾ ಅಲ್ಲಿ ಬಂದ್ಲು ನೋಡು, ಬಂದ್ಲು ಬಂದ್ಲು.
ಕೆಂಚು, ಕೆಂಚು.
ಶಿಲ್ಪ, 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 ಶಿಲ್ಪ. ಬಾಯಿ ಮತ್ತ ಶಿಲ್ಪ, ಶಿಲ್ಪ.
ಶಿಲ್ಪ, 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 ಇಲ್ಲ ಇಲ್ಲ, ನಿನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ, ನಿನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ.
ಇಲ್ಲಿ ಹೋಟೆಲ್ದಾಗ ನಾಷ್ಟ ಮಾಡೋಣ, ನಾಷ್ಟ ಮಾಡ್ಕೊಂತ ಹೋಗ್ಬಿಡೋಣ.
ಹ್ಮ್ ಹಾ.
ಏನ್ ತೋತಿ?
ಹ್ಮ್ ಮಸಾಲೆ ದೋಸೆ.
ಮಸಾಲೆ ದೋಸೆ.
ಹ್ಮ್.
ಏನ್ ತೋತಿ?
ಮಸಾಲೆ ದೋಸೆ.
ಮಸಾಲೆ ದೋಸೆ. ಎರಡು ಮಸಾಲೆ ದೋಸೆ ಕೊಡ್ರಿ.
ಅಲ್ಲ, ಮೊದಲ್ ಎಷ್ಟ್ ಕಿರ್ಕಿರಿ ಮಾಡ್ತಿದ್ದಿ ಮದ್ವೆ ಆಗುನ್ ಮದ್ವೆ ಆಗುನ್ ಅಂತ. ಎಲ್ ಆಗುನ್ ಮದ್ವಿ ಹೇಳ.
ಏ ಮದ್ವಿ ಆದ್ರ ಎಲ್ಲಿ ಆಗುದು ಗೊತ್ತನ?
ಹ್ಮ್.
ಯಾರ್ಯಾರು ಎಲ್ಲಿ ಆಗಿರ್ಬಾರ್ದ ಅಂತ ಜಾಗಕ್ಕೆ ಹೋಗಿ ಲಗ್ನ ಆಗೋದೈತಿ ನಾವ್ ಇಬ್ರು ಕೂಡಿ. ಒಟ್ಟ ಕಾಳಜಿ ಮಾಡ್ಬೇಡ ನೀ ಲಗ್ನ ಬಗ್ಗೆ.
ಯಾರು ಅಲ್ಲಿ ಆಗ್ಲಾರ ಜಾಗ ಅಂದ್ರ ಸುಡ್ಗಾಡ, ಅಲ್ಲಿ ಹೋಗಿ ತಾಳಿ ಕಟ್ತೇನೆ.
ಏ ಏ ಸುಡ್ಗಾರ್ಕ ಯಾಕೆ ಹೋಗಿ ಸಾಯ್ಲಾಕ? ಸುಡ್ಗಾರ್ಕ ಅಲ್ಲ, ನಮ್ಮ ದೇಶದಾಗ ನಮ್ಮ ದೇಶದಿಂದ ಮ್ಯಾಗ ಚಂದ್ರ ಲೋಕಕ್ಕೊಂದು ಮಾನ್ಯ ರಾಕೆಟ್ ಬಿಡಿದ್ರೆ ಗೊತ್ತತ್ತಿಲ್ಲ.
ಹ್ಮ್. ಹ್ಮ್.
ಆ ವಿಕ್ರಮ್ ಲ್ಯಾಂಡ್ರ ಮ್ಯಾಗ ಹೋಗಿ ಫೋಟೋನು ಕಳ್ಸೈತಿ. ಅಲ್ಲಿ ಇದು ಏನೇನೈತಿ ವಾತಾವರಣ ಏನೇನಿಲ್ಲ ಹಿಂಗ ಹಿಂಗ ಐತಿ ಅಂತ ಹೇಳೈತಿ ಅಲ್ಲಿ. ಅಲ್ಲಿ ಯಾರು ಇಲ್ಲಿಗ, ನಾವಿಬ್ರು ಅಲ್ಲೇ ಹೋಗೋಣ.
ಹ್ಮ್.
ಅಲ್ಲಿ ಹೋದೇವ್ತೀನಿ, ಎಷ್ಟು ಬೇಕಾದ ಜಾಗ ನಾವೇ ಹಿಡ್ಬೋದು. ಅಲ್ಲಿ ಜಾಗ ಹಿಡ್ದ ಪದ್ಧತಿ ಅಲ್ಲೇ ಲಗ್ನ ಆಗ್ಬಿಡು ನಾವು. ಅಲ್ಲಿ ಯಾವ ಮಗ ಲಗ್ನ ಆಗ್ಯಾನ ನೋಡು, ಯಾರು ಎಲ್ಲಿ ಆಗಿರ್ಬಾರ್ದು ಅಂತಲ್ಲಿ ಹೋಗಿ ಲಗ್ನ ಆಗೋಣ.
ಇಲ್ಲಿದ್ ಮಾತಾಡಿ ಇಲ್ಲಿಗೆ ಕಣ್ಣ ತೋಡಸ್ಬೇಡ, ಆಗ್ಲಾರ್ದ ಮಾತಾಡ್ಬೇಡ, ಆಗುದ್ ಮಾತಾಡ್ಜಾರ.
ಮತ್ತೆ ಎಲ್ಲಿ ಹೋಗಿ ಲಗ್ನ ಆಗೋಣತಿ? ಅಲ್ಲಿ ಎಲ್ಲಿ ಎಲ್ಲಿ ಬೇಡ. ಸುಮ್ಮನೆ ಯಾವ್ದ್ರ ಗುಡಿಗೆ ಹೋಗುದ, ಯಾರಿಲ್ಲ ಆ ಕಡೆ ಈ ಕಡೆ ನೋಡ್ದ, ಯಾರು ಇಲ್ಲ ಆ ಗುಡಿಯಾಗ ಹೋಗಿ ಹಾರ ಬದಲಾಸ್ಕೊಳ್ಳೋಣ. ನಾವು ತಾಳಿ ಬಿಗಿದ್ ಬಿಡ್ತೀನಿ, ಮುಗಿತ್ ಲಗ್ನ. ಅಟ್ಟ ಮಾಡೋಣ.
ಏ ಹಂಗ್ಯಾಂಗದು, ನಾ ಎಟ್ಟೆಲ್ಲ ಆಸೆ ಪಟ್ಟಿನಿ, ನಾ ಫುಲ್ ಗ್ರ್ಯಾಂಡ್ ಮಾಡ್ಕೋಬೇಕ. ನಾ ಆದ್ರ ಮದ್ವಿ ಒಂದೇ ಸರ್ತಿ ಆಗೇಕದೀನಿ.
ಮದ್ವೆ ಒಂದೇ ಸರಿ ಹಾಕಿದಿ? ಹಾಂ, ನೀವು ಒಂದೇ ಸರಿ ಹಾಕಿ, ನಾ ಒಂದು ಇಪ್ಪತ್ತು ಸರಿ ಹಾಕಿ ನೋಡ. ಏನು ಮಾತಾಡ್ತಿ ಕಟ್ಟಿಗಿತ್ತೆ?
ಮತ್ ನೀ ಹೆಂಗ್ ಹೇಳಾತಿ ನೋಡ, ಯಾರು ಇರ್ಲಾರ್ದಲ್ಲಿ ಹೋಗುದತ್ತ, ಮದ್ವೆ ಆಗುದತ್ತ, ಗುಡ್ಯಾಗ ಹೋಗ್ ತಾಳಿ ಕಟ್ತಿಯತ್ತ. ಇದೇನ್ ನನಗ್ ಸರಿ ಅನ್ಸಲ್ ನೋಡಪ್ಪ. ಲಗ್ನ ಆದ್ರ ಗ್ರ್ಯಾಂಡ್ ಆಗಿ ಆಗುದ.
ಗ್ರ್ಯಾಂಡಾಗಿ ಏನು ಲಗ್ನ ಆಗುದು? ಗ್ರ್ಯಾಂಡಾಗಿ ಮಾಡಿದ್ರೆ ಅವ್ರೇನು ಬರ್ತಾರು, ತಿತ್ತಾರು, ಹೋಕಾರು. ಊರ್ ಸಾಲ ಒಂಬತ್ತು ಹಾಕಿ ಕುಂದಿರ್ತೈತೆ ಅಲ್ಲಿ. ನಾಲ್ಕು ನೀ ಹ ಹಗಳೇನೆ ಹೇಳಿಲ್ಲ ನಿನಗೆ, ನಾಲ್ಕು ಹಡುಗ್ರು ದೇನೆ ಮುಟ್ಟುದಿಲ್ಲ, ಅದು ಅಲ್ಲಿ ತಕ ದುಡಿಬೇಕು ನಾವ. ಸುಮ್ಮ ಹೇಳಿದ್ರು ಮಾತಾ ಕೇಳ, ಸಿಂಪಲ್ ಆಗಿ ಲಗ್ನ ಆಗುನತ್ತ.
ಅದೆಲ್ಲ ನಂಗ್ ಗೊತ್ತಿಲ್ಲ ನೋಡ. ನಾವ್ ಲಗ್ನ ಆದ್ರ ಸುತ್ತ ಹತ್ತ ಹಳ್ಳಿಗೆಲ್ಲ ಗೊತ್ತಾಗ್ಬೇಕ. ಹೊತ್ ಮುಣಗುತಾನ ಬಂದ್ ಮಂದೆಲ್ಲ ಹೋಳ್ಗಿ ಉಣ್ಬೇಕ.
ಹಾ, ಏ ನೀ ಹಿಂಗೆ ಅಂದ್ ನೋಡು, ಒಂದು ಐಡಿಯಾ ಬರ್ತ ನನಗೆ.
ಹ್ಮ್, ಏನ್ ನಿನ್ ಐಡಿಯಾ?
ನೀ ಅಂದಂಗ ಗ್ರ್ಯಾಂಡಾಗಿ ಲಗ್ನ ಆಗೋಣ, ಸುತ್ತ ಹತ್ತೂರು ಮಂದಿನೆಲ್ಲ ಕರ್ಸೋಣ, ಏನು ಬೇಕಾತಿಲ್ಲ ಅವ್ರೆಲ್ಲ ಅಡ್ಗೆ ಮಾಡ್ಸೋಣ. ಆದ್ರೆ ಲಗ್ನ ಮಾತ್ರ ಪುಕ್ಕಡ್ದಾಗ ಉಳಿಬೇಕ.
ಪುಕ್ಕಡ್ದಾಗ ಲಗ್ನ ಆಗೋದ? ಹಂಗ್ಯಾಂಗ ಆಗ್ತದ?
ಅದು ಹೆಂಗಂದ್ರ, ದೊಡ್ಡ ಟೇಸ್ ಹೊಡೆದ ದೊಡ್ಡ ಟೇಸ್ ಹೊಡೆದ ಅಲ್ಲಿ ಏನು ಸನಿತನ ಮಾಡೋದಂದ್ರ ಹತ್ತು ಮಂದಿನ ಆಯರಿ ಬಿಡ್ಲಕ್ಕ ಸಾಲ್ಕ ಕುಂಡಿಸ್ಬಿಡ್ದು ಅಲ್ಲಿ. ಐವತ್ತು ರೂಪಾಯಿ ಅವ ಆರಿ ಹಾಕ್ತಾನ ನೋಡ, ಐವತ್ತು ರೂಪಾಯಿ ಆರಿ ಹಾಕಿದವಂಗ ಒಂದು ದಾರಿ ಬಿಡ್ದವಂಗ. ಅವಾಗ ಏನದು ಸಜ್ಜಕ ಬದ್ನಿಕಾಯಿ ಪಲ್ಯ ಅನ್ನ ಸಾರ ಮುಗಿತವಂದ. ಎರಡು ರೂಪಾಯಿ ಆರಿ ಅವಂಗ ಅಲ್ಲಿ ಬರ್ಸಿದ ತಿಳ್ಕೊ, ಅವನೊಂದು ದಾರಿ ಕಡೆ ಬಿಡ್ದ. ನಾವು ಮುಂದೆ ಎರಡು ಥರ ಪಲ್ಯ ಅನ್ನ ಸಾರ ಅವನ ಕುಲ.
ಹೌದು, ಐದ್ನೂರ್ ರೂಪಾಯಿ ಆಯಾರ್ ಕೊಟ್ರಂದ್ರ ಅವ್ರಿಗೇನ್ ಹಾಕವ?
ಐದ್ನೂರು ರೂಪಾಯಿ ಯಾರು ಕೊಟ್ಟಿರ್ತೀವಿ, ಅವನು ಈ ಕಡೆ ಸಂಜೆ ಬೇರೆ ಬಿಡ್ದು ಅವ್ರನ್ನ. ಅವ್ರಿಗೆ ಬೆಳಗಾವಿ ಕುಂದ, ಗೋಕಾಕ್ ಕರ್ನಾಟ, ಧಾರವಾಡ ಪೇಡ, ಮತ್ತು ಐದು ಥರ ಪಲ್ಯ, ಜನಗೋದಿ ಚಪಾತಿ, ಮತ್ತು ಬ್ಯಾಡಿಗೆ ಮೆಣಸಿನ್ಕಾಯಿ ಚಟ್ನಿ ಒಳಗೆ ನಮ್ಮ ಕೋಲಾರ ಮೊಸರು, ಎಲ್ಲ ಐಟಮ ತುಂಬಿ ಇಟ್ಬಿಡ್ದು ಅವ್ರ ಮುಂದೆ. ಏನು ತಿಂತಾವತಿಲ್ಲಿ ಐದುನೂರು ರೂಪಾಯಿ ಯಾರು ಕೊಟ್ರಂಗಿಲ್ಲ.
ಇದೇನ್ ಬ್ಯಾಡ, ಅಗಳ ಹೆಂಗ್ ಹೇಳಿದ್ದೆ ನೋಡ ಹಂಗ ಮಾಡ್ಕೊಳ್ಳೋನ್ ಲಗ್ನ.
ಆಗ ಏನು ಹೇಳಿನ
ಯಾರು ಇಲ್ದಲ್ಲಿ ಗುಡ್ಯಾಗ ಹೋಗಿ ಮದ್ವೆ ಆಗುನಂದಲ್ಲ, ಹಂಗೆ ಮಾಡ್ಕೊಳ್ಳೋಣಂತ.
ಹಂಗ ಮಾಡ್ಕೊಂತ ಯಾರಿಂದ ಗುಡಿಯಾಗ?
ಅವನ ನಾನು ನೋಡಿ ನೋಡಲಂಗ ಒಳಗ ಹೊಳ ಆಣಿ ಅಂತ ಸರೀರ ಅರ್ಧ ಊರಿಗೆ ಕಾಂತತ್ನಂತ. ಇಲ್ಲಿ ಕೂನ ಗೊತ್ತಾಯಿಲ್ಲಂಗ ಹೊಳ ಬಿಟ್ರು ಒಳಗ. ಏ ಬಾಯಿ ಬಾಯ್ಲಿ ಹೊರಗ ಬಾ, ಅಡೇ ಡೌಟ್ ಬರ್ತೀರಾ?
ಯಾಕ ಏನಾಯ್ತ?
ಬಾಯ್ ಕುಂದ್ರಿ. ಹಿಂಗಾದ್ರೆ ಮೆಟ್ಟಿ ಕುಂದ್ರ ಬಾಯ್ಲಿ ಎಲ್ಲ ಹೇಳ್ತಾನ ಬಾ ನಿನಗೆ. ಕುಂದ್ರಿ ಇಲ್ಲಿ. ಯಾಕವಾ ಕೆಂಚನ ಬಿಟ್ಟಿ ಅತ್ಲ? ಯಾಕೋ ಹೆಂಗ್ ಕಾಣ್ತತಿ ನಿನಗ? ಕೆಂಚಾಗ ನಿನ್ ಹುಚ್ಚ ಹಿಡ್ದ ರೋಡ್ ಮ್ಯಾಗ ಬಿದ್ದು ಉಳ್ಳಾಡತತಿ ಅದ. ನಿನಗ್ ಚಂದ ಕಾಣ್ತತನ ಇದು?
ಅವ ರೋಡ್ ಮ್ಯಾಗರ ಬೀಳಿ ರಾಡ್ಯಾಗರ ಬೀಳ್ಲಿ, ನನಗೇನಾಗುದೈತಿ?
ಹಾ ಬಿರ್ಸ ಕಾಣ್ತಿಲ್ಲ ಆಟ ಅಲ್ವಾ? ಇಬ್ರು ಕೂಡಿ ಒಂದ್ ಗಳಿಗೆ ಬಿಟ್ಟಿರ್ತಿದಿಲ್ಲ ನೀವು. ಅವಂಗ ಏನೇನು ಸಂಬಂಧ ಇಲ್ಲ ಮಾತಾಡಾಕ್ತೀನಿ. ಏ ಬೈ, ಆ ಸುಮ್ ಮಜಾಕ್ ಬಂದ ಮಾಡಿನ.
ಅಲ್ರಿ ಅವ ಏನ್ ನಮ್ಮ ಮಾವನ್ ಮಗ ಏನ್ ನಮ್ಮ ಅತ್ತಿ ಮಗ? ನನಗೇನ್ ಸಂಬಂಧ ಅದಾನವ?
ನೀ ಸಂಬಂಧ ಇಲ್ಲ, ನಿನಗ್ ಸಂಬಂಧ ಇಲ್ಲದ ಹಗಲ ರಾತ್ರಿ ಲವ್ ಮಾಡಿ ನಾವ್ನ ಅಲ್ವಾ? ಹಗಲ ಅನ್ನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ, ಏಕ ಪ್ರಕಾರ ಲವ್ ಮಾಡಿ ಅವನ. ಇದೇನ್ ಮಜಾ ತೆಗ್ದಿ ನೀ? ಮಜಾ ಮಾಡೋ ತಕ ಮಾಡಿ ಇದನ್ನ ಹೊಳೆ ತೆಗ್ದಿ ನಿನಗೆ ಸರಿ ಅನಸ್ತತ್ರಿ? ಹಿಂಗ ಮಾಡಿದ್ರೆ ನಿನ್ನ ಪರಿಸ್ಥಿತಿ ಏನಾಕತ್ತ ವಿಚಾರ ಮಾಡಿರಿ.
ಅವಾಗ ಬೇಕಾಗಿತ್ತ, ಅದಕ್ ಲವ್ ಮಾಡೀನಿ. ಈಗ ಬ್ಯಾಡಾಗ್ಯಾನ ಬಿಟ್ಟಿನಿ. ಏನೀಗ
ಬೇಕಾದ ಮಾಡುದು ಬ್ಯಾಡದ ಬಿಡುದು, ಹುಟ್ಟರಿ ಕಳೆದು ಹೋಗದಾಗ ಮಾತಾಡತ್ತಿಲ್ಲ.
ನನಗ ನಿನ್ ಜೊತೆ ಮಾತಾಡಕ ಟೈಮ್ ಇಲ್ಲ. ಈಗ ಸುಮ್ ಹೋಗ್ತೆ, ನಿನ್ ಬ್ಯಾರೆನೆ ಆಗ್ತದ ನೋಡೀಗ.
ನೋಡುವ ತಂಗಿ, ನಿನ್ನ ಕೈ ಮುಗಿದು ಹೇಳ್ತಾನ, ಕೆಂಚಾರ ನಿನ್ನ ಮ್ಯಾಗ ಜೀವ ಇಟ್ಟಾನ, ನೀ ಇರ್ಲಿಕ್ಕ ಸತ್ತ ಹೋಗತಿ, ಭೂಮಿ ಮ್ಯಾಗ ಇರುದೇ ಇಲ್ಲ. ಅವ ನನಗ ಚಡ್ಡಿ ಜೋಸ್ತ, ಅವ ಹೆಂಗದಾನ ನನಗೆ ಗೊತ್ತೈತೆ. ನೋಡುವ, ಏನ್ರ ಮಾಡಿ ಅವನ್ ಒಟ್ಟು ಸಮಾಧಾನ ಮಾಡ. ನಾನು ಅವನು ಭಾಳ ದೋಸ್ತಿ, ಎರಡು ಜೀವ ಒಂದ ಧ್ಯೇಯ ಅದಾವ ನಮ್ಮ. ಅವನ ಮರಗಾಲ ನೋಡಕ್ ಆಗುದಿಲ್ಲವ, ಕೈ ಮುಗುತ್ತ ನೀ ಹಂಗ ಮಾಡಕ್ ಹೋಗ್ಬೇಡ. ಅವ್ನ ಒಟ್ಟು ಅವನ ಸಮಾಧಾನ ಮಾಡು, ಚಲೋ ಮಾಡಿ ಅವನ. ನೀವು ಇಬ್ರು ಒಂದಾಗ್ರ ತಂಗಿ, ಭಾಳ ಹುಚ್ಚ ಹುಚ್ಚಾಗೈತೆ ಅದು ಹುಡುಗ. ನೋಡುವ ತಂಗಿ, ನೀ ಕೈ ಬಿಟ್ರೆ ಅವ್ನು ಸತ್ತ ಹೋಕಾನ, ಇಲ್ಲಿ ಮ್ಯಾಗ ಇರುದಿಲ್ಲ ಅವ.
ಆ ಸತ್ರು ಅಷ್ಟ ಇದ್ರು ಅಷ್ಟ. ಆ ಸತ್ ಗೋರಿಗ್ ಹೋದ್ರು ಅವ್ನ್ ಮಾರಿ ನೋಡುದಿಲ್ಲ.
ಹಾ ಓ ಇಲ್ಲಿ ನೋಡಿಲ್ಲ, ಇಲ್ಲಿ ಇಲ್ಲಿ ನೋಡಿಲ್ಲ, ನಾ ಹೇಳುದು ಸ್ವಲ್ಪ ಲಕ್ಷ ಕೊಟ್ಟು ಕೇಳಿಲ್ಲ. ನಾ ಮನಸ್ಸು ಮಾಡಿದ್ರ ನಿನ್ನ ಹೊತ್ಕೊಂಡ್ ಹೋಗಿ ಕೆಂಚಾನ್ ಜೋಡಿ ಲಗ್ನ ಮಾಡ್ತೀನಿ ಕರೆ, ನಾ ಹೊತ್ಕೊಂಡ್ ಹೋಗ್ಬಾರ್ದ, ಯಾಕಂದ್ರ ಅದು ತಪ್ಪಾಕತೆ. ನಾ ಈಗ ಹೊಕ್ಕನ ಕೆಂಚಾನ್ ಕಳ್ಸ್ತಾನ, ಅವ್ನ್ ಹೊತ್ಕೊಂಡ್ ಬರ್ತಾನ, ನಿಮ್ಮನ್ನ ಮುಂದೆ ಲಗ್ನ ಮಾಡ್ತಾನ. ಯಾವ ಬರ್ತಾನ ಬರ್ಲಿ ಮಗ, ಅವ ಯಾವ ಏನ್ ಹರ್ಕೊತಾನ ಹರ್ಕೊಳ ಆ ಮಗ. ಕಳಿಸ್ತಾನ ನೋಡ್ಲಿ ಸದ್ದ.
ನನ್ನ ಹೊತ್ಕೊಂಡ್ ಹೋಗೋಷ್ಟು ತಾಕತ್ ಐತ ನಿಮಗ?
ನಾವು ಯಾರು ಗೊತ್ತೈತಿಲ್ಲ ನಿನಗೆ ಮೊದಲ. ನಾವು ಕಾಡ್ನ್ಯಾಗ ಕುರಿ ಕಾಯವ್ರ, ಕಾಡ್ನ್ಯಾಗ ಕಾಡ್ ಪ್ರಾಣಿ ಬಂದ್ರು ನಾವು ಅಂಜಲದ ಮಕ್ಕಳ. ಕಾಂಜಿ ಪಿಂಜಿ ನಿಮ್ಮಂತವ್ರಿಗೆ ಅನ್ಸ್ತೇವ ಬಿಡ್ರಿ ನನ್ನ ಮಕ್ಕಳಿಗೆ. ನಿನ್ ಯಾವ ಲಗ್ನ ಹಾಕೊಂಡ್ ನೋಡ್ತಾನ ಅವನ, ಅವ ನಿನ್ನ ಲಗ್ನ ಆಗವ ಡಬಲ್ ಗುಂಡಿಗೆ ಬೇಕ, ನನಗ ಆರು ಗುಂಡಿಗೆ ಅದಾವ. ನೋಡ್ತೀರ, ಚಾಲೆಂಜ್ ಮಾಡ್ತೀನಿ.
ನೆಟ್ಟಗ್ ಒಂದ್ ಜಾಗದಾಗ ನಿಂತ್ ಮಾತಾಡಕ್ ಬರಲ್ಲ, ಮತ್ ಆರ್ ಗಂಟಿಗೆ ಅದೇ ಅವತ್ ನಡ ಆ ಕಡೆ.